ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸಿಂಪಲ್ಲಾಗಿ ವೆಜಿಟೇಬಲ್ ಪಲಾವ್ನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಬಟಾಣಿ, ಒಂದು ಕ್ಯಾರೆಟು, ಒಂದು ಗೆಡ್ಡೆಕೋಸು, ಸ್ವಲ್ಪ ಹುಳ್ಳಿಕಾಯಿ ತೊಗೊಂಡಿದ್ದೀನಿ. ಕಡೆ ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದೆರಡು ಮೆಣಸು, ಶುಂಠಿ, ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಈ ಗ್ಲಾಸಲ್ಲಿ ಎರಡು ಗ್ಲಾಸ್, ಎರಡೂವರೆ ಗ್ಲಾಸ ಅಕ್ಕಿನ ತಗೊಂಡು ನೆನೆಸಿಟ್ಕೊಂಡಿದ್ದೀನಿ. ಪಲಾವ್ ಐಟಮ್, ಪಲಾವ್ ಎಲೆ ಮತ್ತು ಏಲಕ್ಕಿ ಕಾಯಿ, ಮರಾಠ ಮೊಗ್ಗು, ಒಂದೇ ಒಂದು ಟೊಮೊಟೊನೂ ಸಹ ತಗೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಒಂದು ಸ್ಪೂನು ಧನ್ಯದ ಪೌಡ್ರ್ ಹಾಕ್ಕೊಂಡು ರುಬ್ಕೊಳ್ತೀನಿ. ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಒಂದೆರಡರಿಂದ ಮೂರು ಸ್ಪೂನ್ ಎಣ್ಣೆ ಬಿಟ್ಕೊಂಡಿದ್ದೀನಿ. ಇಲ್ಲಿ ಎಣ್ಣೆ ಕಾದಾದ ನಂತರ ಪಲಾವ್ ಐಟಮ್ ಏನಿರುತ್ತೆ, ಪಲಾವ್ ಎಲೆ ಮತ್ತು ಒಂದೇ ಒಂದು ಏಲಕ್ಕಿ ಕಾಯಿ, ಮರಾಠ ಮೊಗ್ಗೊಂದು ಮತ್ತು ಓಂಕಾಳು ಒಂದೆರಡು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಆಗಿದ ನಂತರ ಒಂದು ನಿಮಿಷ ಈರುಳ್ಳಿ ಚಿಕ್ಕವು ಎರಡು ತೊಗೊಂಡಿದ್ದೀನಿ ಇಲ್ಲಿ. ಅದು ಫ್ರೈ ಆಗಿದ ನಂತರ ಟೊಮೊಟೊ ಒಂದೇ ಒಂದು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಟೊಮೊಟೊ ಹಾಕ್ಕೊಂಡು ಹಾಕ್ಕೋಬೋದು, ಆಪ್ಷನೆಲ್ಲ ಹಾಕ್ಕೊಂಡಿದ್ರೆ ಇರ್ಬೋದು. ನಾನಿಲ್ಲಿ ಒಂದು ಟೊಮೊಟೊನ ತೊಗೊಂಡಿದ್ದೀನಿ. ಒಂದು ಟೊಮೊಟೊ ಫ್ರೈ ಆಗಿದ ನಂತರ ಒಂದು ಚಿಕ್ಕ ಸ್ಪೂನಲ್ಲಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಮತ್ತು ತರಕಾರಿ ಕಟ್ ಮಾಡ್ಕೊಂಡಿರೋ ತರಕಾರಿನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದು ನಿಮಿಷ ಎಣ್ಣೆ ಒಳಗೆ ಫ್ರೈ ಆಗಬೇಕು ತರಕಾರಿ. ಹಸಿ ಬಟಾಣಿ ಮತ್ತು ತರಕಾರಿ ಎಲ್ಲ ಫ್ರೈ ಆಗಿದ್ದಾದಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸಹ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಎಲ್ಲ ತರಕಾರಿಗೆ ಹಿಡಿಬೇಕಲ್ವ, ಹಾಗಾಗಿ ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನಾನು ಬಿಸಿನೀರು ಇಟ್ಕೊಂಡಿರ್ತೀನಿ ಈ ಕಡೆ, ನೀವು ತಣ್ಣೀರು ಸಹ ಹಾಕ್ಕೋಬೋದು. ರುಬ್ಬಿಟ್ಕೊಂಡಿರೋ ಮಸಾಲೆನೂ ಸಹ ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡಿಕೊಂಡು ಬಿಸಿನೀರು ಸಹ ಹಾಕ್ಕೊಂಡು ಕುದಿಸ್ಕೊಳ್ಳಿ. ಕುದಿಸ್ಕೊಂಡಾದ ನಂತರ ಅಕ್ಕಿನೂ ಸಹ ಹಾಕ್ಕೊಂಡಿದ್ದೀನಿ. ಅಕ್ಕಿ ಎರಡೂವರೆ ಲೋಟ ತಗೊಂಡಿದ್ದೀನಲ್ವ ಆ ಗ್ಲಾಸಲ್ಲಿ, ಅದು ಡಬಲ್ ನೀರು ಹಾಕ್ಕೊಂಡು ಐದು ಗ್ಲಾಸು ಒಂದು ಎರಡು ವಿಷಲ್ ಹಾಕಿಸ್ಕೊಳ್ತೀನಿ. ಎರಡು ವಿಷಲ್ ಹಾಕಿಸ್ಕೊಂಡ್ರೆ ಪರ್ಫೆಕ್ಟಾಗಿರೋದು ಪಲಾವ್ ಪಲಾವ್ ರೆಡಿಯಾಗಿರುತ್ತೆ. ಈ ಈ ರೀತಿ ಬಂದಿತ್ತು ಪಲಾವು, ಚೆನ್ನಾಗಿ ಬಂದಿತ್ತು ಉದುದ್ರಾಗಿ, ಕರೆಕ್ಟಾಗಿ ಅಳತೆ ನೀರು ಇಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಎರಡೂವರೆ ಲೋಟ ಅಕ್ಕಿಗೆ ಚಿಕ್ಕ ಗ್ಲಾಸ್ ಅಲ್ವ ಅದು, ಐದು ಲೋಟ ನೀರು ಹಾಕ್ಕೊಂಡಿದ್ದೆ. ಇಲ್ಲಿ ನನ್ನ ಮಗಳಿಗೆ ಸಹ ಹಾಕ್ಕೊಡ್ತಾಯಿದ್ದೆ. ಅವಳದೇ ಫಸ್ಟ್ನೇ ಫಸ್ಟು ತಿಂಡಿನೇ ಆಗಲಿ ಊಟನೇ ಆಗಲಿ ಅವಳದೇ ಫಸ್ಟು, ಸ್ಕೂಲ್ಗೆ ಹೋಗ್ತಾಳಲ್ವ ಹಾಗಾಗಿ. ಇಲ್ಲಿ ಮಧ್ಯಾಹ್ನ ನಮ್ಮ ಫ್ರೆಂಡ್ ಮನೆಗೆ ಬಂದ್ವಿ. ಅವರು ಮೆಣಸಿನ್ಕಾಯಿ ಹಾಕಿದ್ರು.
ಅದು ಮೆಣಸಿನ್ಕಾಯಿ ಅವಾಗ ರೇಟ್ ಕಮ್ಮಿ ಇತ್ತು, ಹಾಗಾಗಿ ಬಿಡಿಸಿ ಹಸಿಮೆಣ್ಸಿನ್ಕಾಯಿ ಸಹ ಮಾರಲಿಲ್ಲ. ಅದನ್ನೆಲ್ಲ ಒಣಗಿಸಿ ಇಟ್ಟಿದ್ದರು. ಇವಾಗೂ ಸಹ ರೇಟ್ ಕಮ್ಮಿ ಐತೆ ಅಂತ ಹೇಳಿ ಒಣಮೆಣ್ಸಿನ್ಕಾಯಿ ಸಹ ರೇಟ್ ಕಮ್ಮಿ ಐತಲ್ವ, ಅವ್ರು ಹಾಕಿರೋ ಕೂಲಿನೂ ಸಹ ಹುಟ್ಟಿಲ್ಲ ಅವ್ರಿಗೆ, ಅಷ್ಟೊಂದು ಲಾಸ್ ಆಗೈತೆ. ಈ ಕಡೆ ನಮ್ಮ ಫ್ರೆಂಡ್ಗೆ ಹುಷಾರಿರಲಿಲ್ಲ, ಅವ್ರ ತಂಗಿನೇ ಸಾಂಬಾರೆಲ್ಲ ಮಾಡ್ತಾಯಿದ್ರು. ಮೂಲಂಗಿ ಸಾಂಬಾರು ಮತ್ತು ರೈಸು ಎಲ್ಲ ಮಾಡಿದರು. ನಾವು ಊಟನೂ ಸಹ ಎಲ್ಲ ಮುಗಿಸಿ, ಅವರಿರೋ ತೋಟದಲ್ಲಲ್ವ ಎಲ್ಲ ಹೂವಿನ ಗಿಡ ಎಲ್ಲ ಹಾಕೈತೆ, ಅದನ್ನೆಲ್ಲ ನೋಡ್ತಾ ಇದ್ದೆ. ಅವ್ರಿಗೆ ಮನೆಗೆ ಎಷ್ಟು ಬೇಕೋ ಅಷ್ಟು ಹೂವು ಮತ್ತು ಸೌತೆಕಾಯಿ ತರಕಾರಿ ಎಲ್ಲ ಎಲ್ಲ ಅವರೇ ಬೆಳ್ಕೊತಾರೆ. ಇವರೇ ನಮ್ಮ ಫ್ರೆಂಡು. ಸಂಜೆ ಇದು ಸಂಜೆ ವ್ಲಾಗು. ಸಂಜೆ ಒಂದು ಸ್ವಲ್ಪ ದಿನಸಿ ಐಟಮ್ ಎಲ್ಲ ತರಬೇಕಿತ್ತು, ಹಾಗಾಗಿ ನಮ್ಮೂರಲ್ಲೇ ಇರೋಂತಹ ಅಂಗಡಿಗೆ ಬಂದವು. ಗವಿಸ್ವಾಮಿ ಪ್ರಾವಿಷನ್ ಸ್ಟೋರ್ ಇದು ಚೆನ್ನಾಗಿರುತ್ತೆ ಇಲ್ಲೆಲ್ಲ ಐಟಮು ಸಹ. ಇಲ್ಲಿ ಮದುವೆಗೇನೋ ಎಲ್ಲ ಕಟ್ಟಿ ಕುಸ್ತಿದ್ರು, ಎಲ್ಲ ಐಟಮ್ ಚೆಕ್ ಮಾಡ್ಕೊಳ್ತಾಯಿದ್ರು. ನಾವು ಸಹ ಅನ್ನೋರು ಬೆಳಗ್ಗೆ ಚೀಟಿ ಕೊಟ್ಟು ಬಂದಿದ್ದರು, ಅವರಿನ್ನೂ ಕಟ್ಟಿರಲಿಲ್ಲ. ಅವಾಗ ಹೋಗೆಲ್ಲ ಕಟ್ಟಿಸಿ ಕಟ್ಟಿಸ್ಕೊಂಡು ತೊಗೊಂಡು ಬಂದ್ವಿ. ಇಲ್ಲಿ ಹೋಲ್ಸೇಲು ಸಹ ಎಲ್ಲ ಕೊಡ್ತಾರೆ ಹಂಗಂಗಡಿ ಅಂಗಡಿಗಳ್ಗೆ, ಮತ್ತು ಹಳ್ಳಿ ಕಡೆ ಅಂಗಡಿಗಳಿಟ್ಟಿರ್ತಾರಲ್ವ ಅವರು ಸಹ ತೊಗೊಂಡೋಗ್ತಾರೆ. ಫಂಕ್ಷನ್ಗಳಿಗೆಲ್ಲ ಜಾಸ್ತಿ ಇಲ್ಲೇ ತೊಗೊಂಡೋಗೋದು. ಹಳ್ಳಳ್ಳಿ ಕಡೆಯವರೆಲ್ಲ ಬಂದು ಇಲ್ಲಿ ಅವರೆಲ್ಲ ಟೆಂಪೋಗೆ ತುಂಬ್ಕೊತಾ ಇದ್ದರು ಐಟಮ. ನಾವು ಸಹ ಮನೆಗೆ ಬಂದ್ವಿ ಎಲ್ಲ ತಗೊಂಡು. ಧನ್ಯ, ಮೆಣಸಿನ್ಕಾಯಿ, ಕಡಲೆ ಬೀಜ ಮತ್ತು ಅಕ್ಕಿ, ಬೆಲ್ಲ. ಇದು ನಮ್ಮ ಅತ್ತೆ ವರ್ಷದ ಕಳಪು ಐತೆ ಭಾನುವಾರ, ಹಾಗಾಗಿ ಧನ್ಯ ಮೆಣಸಿನ್ಕಾಯಿ ಎಲ್ಲ ಬೇಕಾಗಿತ್ತು. ಅದೆಲ್ಲ ಒಣಗಾಕೊಂಡು ಪೌಡ್ರು ಮಾಡಿಸ್ಕೋಬೇಕಿತ್ತಲ್ವ, ಅದೆಲ್ಲ ಅದಕ್ಕೆ ತೊಗೊಂಡು ಬಂದ್ವಿ. ಇದೆಲ್ಲ ಎತ್ತಿಟ್ಕೊಳ್ತಾ ಇದ್ದೆ. ಇವತ್ತಿನ ಈ ವಿಡಿಯೋ ಇದಾಯಿತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching. Thank you.